ಎಲ್ಲರಿಗೂ ನಮಸ್ಕಾರಗಳು ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Kengeri satellite club ಹತ್ರ BDA approved gated ಕಮ್ಯುನಿಟಿಯಲ್ಲಿ ಒಂದು ಒಳ್ಳೆಯ ಸೂಪರ್ಬ್ ಆಗಿರುವಂತಹ ಪ್ರಾಪರ್ಟಿ ತಂದಿದ್ದೇವೆ. ಈ ಪ್ರಾಪರ್ಟಿ ಡಿಮೆನ್ಷನ್ 35 by 45, 35ಕ್ಕೆ 45, 1575, 1575 square feet ಬರುತ್ತೆ. ನಾರ್ತ್ ವೆಸ್ಟ್ ಕಾರ್ನರ್ ಆಗಿರುವಂತಹ ಈ ಪ್ರಾಪರ್ಟಿ ಪಾರ್ಕ್ ಆಪೋಸಿಟ್ ಇದೆ. ಎದುರುಗಡೆಗೆ park, corner site, BDA approved. Road width both the side 40 feet ಇದೆ. 40 ಅಡಿ ರೋಡ್ ಇದೆ ಎರಡು ಕಡೆ. North west corner, 35 by 45. Metro ಸ್ಟೇಷನ್ನಿಂದ just 2 kilometers away. Kengeri metro ಸ್ಟೇಷನ್ನಿಂದ, ಮೈಸೂರು ರೋಡಿಂದ just 1.5 kilometers away. 5 ಮಿನಿಟ್ಸ್ನಲ್ಲಿ ತಾವು ರೀಚ್ ಆಗ್ಬೋದು. Landmark Kengeri Satellite Town Club. ಎದುರುಗಡೆ ಪಾರ್ಕು, 40 ಫೀಟ್ ವಿಡ್ತ್ ಇರುವಂತಹ road, 35 by 45, BDA approved, excellent location, access ಅಂತೂ ಸೂಪರ್ಬ್ ಆಗಿದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property ಗುರು ಜೊತೆ. ನಂಬರ್ಸ್ ಸ್ಕ್ರೀನ್ ಮೇಲೆ ಇದೆ. ನಿಮ್ಮ ಯಾವುದೇ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ ಇರ್ಬೋದು, ಸೈಟ್ ಪರ್ಚೇಸ್ ಮಾಡಲಿಕ್ಕಿರ್ಬೋದು, ಮನೆ ಕೊಂಡ್ಕೊಳ್ಳಿಕ್ಕಿರ್ಬೋದು ಅಥವಾ ಸೈಟ್ ಮಾರಲಿಕ್ಕಿರ್ಬೋದು, the property ಗುರು ಜೊತೆ ಡಿಸ್ಕಸ್ ಮಾಡಿ. ನಿಮ್ಮ ರಿಯಲ್ ಎಸ್ಟೇಟ್ ಗೋಲ್ಸ್ನ ನಾವು ಅರ್ಥ ಮಾಡ್ಕೋತೀವಿ ಹಾಗೂ ಡೀಲ್ನ ಕ್ಲೋಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತೀವಿ. ಈ ಥರದ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ for daily updates. Thank you, have a nice day.